ಶಿಖಂಡಿ ಎಲ್ಲೋ ಯುದ್ಧ ಮಾಡ್ತಾ ಇದ್ದ, ಅರ್ಜುನ ಎಲ್ಲೋ ಯುದ್ಧ ಮಾಡ್ತಾ ಇದ್ದ, ಇವತ್ತು ಹಾಗಿಲ್ಲ ಅಂತ ಪಾಪಿ ಶಿಖಂಡಿಯನ್ನ ಮುಂದೆ ನಿಲ್ಸ್ಕೊಂಡು ಬರ್ತಾ ಇದ್ದಾನೆ ಅಂತ ದ್ರೋಣರು ಹೇಳ್ತಾರೆ.
ಪಾಪಿ ಶಿಖಂಡಿ ಅಂತಾರೆ
ಹೌದೌದು, ಅವನು ಅವನು ಯುದ್ಧದಲ್ಲಿದ್ದಾನೆ ಅಂದರೆ ಗೆದ್ದಿರೋದೇ ಅಂತ. ಅರ್ಜುನ ಸೋತ ಅಂತ ಒಂದೇ ಒಂದು ಯುದ್ಧ ಇಲ್ಲ. ಇದರ ಜೊತೆಗೆ ಯಥೌ ರಥಂ ಅಂತ ಅವನು ನಿಯಮಾನುಷ್ಠಾನಗಳನ್ನು ಮಾಡುವವನು ಅಂತ, ಬಹಳ ನಿಯಮಬದ್ಧವಾಗಿ ಬದುಕುವವನು. ಇಷ್ಟೂ ಗುಣಾಂಶಗಳು ಅರ್ಜುನನಲ್ಲಿವೆ. ಹಾಗಾಗಿ ಅವನನ್ನು ತಡಿಲೇಬೇಕಾಗಿದೆ. ಹಾಗಾಗಿ ಅತ್ಯಂತ ವೇಗವಾಗಿ ಹೋಗಿ ಅವನನ್ನು ತಡಿ ಅಂತ ಹೇಳ್ತಾರೆ.
ಅಶ್ವತ್ಥಾಮನಿಗೆ ಹೇಳ್ತಾರೆ,
ಮಗನಿಗೆ ಹೇಳ್ತಾರೆ, ಹೋಗಿ ನಿಲ್ಲು ಅವನ ಎದುರಿಗೆ ಅಂತ. ಅವರು ಈ ಇಂಥ ಹೊತ್ತಿನಲ್ಲಿ ಪ್ರಾಣರಕ್ಷಣೆಗೆ ಮುಂದಾಗಬಾರದು ಅಂತ ಹೇಳ್ತಾರೆ. ಆಶ್ರಯದಾತನಿಗೆ ಸಂಕಷ್ಟ ಬಂದಾಗ ಆಶ್ ಆಶ್ರಯ ಪಡೆದುಕೊಂಡಿರುವವನಿಗೆ ಪ್ರಾಣರಕ್ಷಣೆ ಆದ್ಯತೆ ಅಲ್ಲ, ಅವನನ್ನು ರಕ್ಷಿಸೋದು ಆದ್ಯತೆ ಅಂತ. ಹಾಗಾಗಿ ಯಾಹಿ ಸ್ವರ್ಗಂ ಪುರಸ್ಕೃತ್ಯ ಯಶಸ್ಸೇ ವಿಜಯಾಯಿಚ, ಹೋಗು ಅರ್ಜುನನ್ನ ತಡಿ, ನೀನು ಗೆದ್ರೆ ನಿನಗೆ ಯಶಸ್ಸು, ಸತ್ರೆ ವೀರಸ್ವರ್ಗ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ, ನಮ್ಮೊಂದಿಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಸರ್ ನಮಸ್ತೆ, welcome to the show.
ನಮಸ್ತೆ.
ನಮಸ್ತೆ. ಸೊ ಕಳೆದ ಸಂಚಿಕೆಯಲ್ಲಿ ನಾವು ದ್ರೋಣ ಮತ್ತು ಅಶ್ವತ್ಥಾಮನ ಮಧ್ಯದ ಸಂ ಸಂವಾದವನ್ನು ನೋಡಿದ್ವಿ ಮತ್ತು ಒಂದಷ್ಟು ಮುನ್ಸೂಚನೆಗಳನ್ನು, ಒಂದಷ್ಟು ಮುಂದಾಗುವ ಘಟನೆಗಳಿಗೆ ಶಕುನಗಳನ್ನ ನೋಡಿದ್ವಿ. ಆಮೇಲೆ ನಾನು ಅಂದರೆ ಈ ಸುನಾಮಿ ಬರೋಕ್ಕಿಂತ ಮುಂಚೆ ಕೂಡ ನಡೆದಿರುವಂಥ ಘಟನೆಗಳು, ಅದನ್ನು ಮೀನುಗಾರರಿಗೆ ಒಂದಷ್ಟು ಅರಿವಾಗಿದ್ದು, ಈ ಥರದ್ದೆಲ್ಲ ಒಂದಷ್ಟು ಓದಿದ್ದಂಗೆ ನೆನಪಿದೆ. ಆಮೇಲೆ ಭೂಕಂಪ ಆಗುವ ಮುನ್ನ ನಾಯಿಗಳು ಉರುಳಿಡೋದು, ಈ ಥರದ್ದೆಲ್ಲ ನಾವು ಕೇಳಿದ್ದೀವಿ. ಬಟ್ ನೀವು ಹೇಳ್ದಂಗೆ ಅದ್ರ ಬಗ್ಗೆ ಇನ್ನಷ್ಟು ಅಧ್ಯಯನ ಆಗ್ಬೇಕನ್ಸುತ್ತೆ. ಸೊ ಏನಾಗುತ್ತೆ ಸರ್ ಮತ್ತೆ?
ಇದರ ಜೊತೆಗೆ ಈ ಈ ನಿಮಿತ್ತಗಳನ್ನು ಹೊರಗಡೆ ಗಮನಿಸಿದ ದ್ರೋಣರು ಹೇಳ್ತಾರೆ, ಅರ್ಜುನನ ದೇಹ ಭಾಷೆ ಕೂಡ ಬೇರೆ ಏನನ್ನೋ ಹೇಳ್ತಾ ಇದೆ ಅಂತ. ಸೇನೆಯೋರುಭಯೋಶ್ಚೇವ ಸಮಂತಾಚ್ಛ್ರೂಯತೆ ಮಹಾನ್ ಪಾಂಚಜನ್ಯಸ್ಯ ನಿರ್ಘೋಷೋ ಗಾಂಡೀವಸ್ಯ ಚ ನಿಸ್ವನಃ ಅಂತ. ಅಂದರೆ ಕೃಷ್ಣನ ಶಂಖಘೋಷ, ಅರ್ಜುನನ ಧನುರ್ಘೋಷ ಎರಡು ಜೋರಾಗಿ ಕೇಳ್ತಾ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರು ಪದೇ ಪದೇ ಶಂಖನಾದ ಮಾಡ್ತಾ ಇದ್ದಾನೆ ಕೃಷ್ಣ,
ಹ್ಞೂ ಹ್ಞೂ
ಆ, ಅರ್ಜುನ ಗಾಂಡೀವದ ಶಬ್ದ ಮಾಡ್ತಾ ಇದ್ದಾನೆ ಅಂತ. ಈಗ ಅದನ್ನು ಜಾಘೋಷ ಅಂತ ಕರೀತಾರೆ. ಅಂದರೆ ಈಗ ಧನಸ್ಸು ಹೀಗಿರುತ್ತೆ, ಅದಕ್ಕೊಂದು ಹಗ್ಗ ಇರುತ್ತಲ್ಲ, ಹುರಿ ಇರುತ್ತಲ್ಲ, ಅದನ್ನ ಎಳೆದು ಬಿಟ್ಟಾಗ ಠಣ್ ಅಂತ ಶಬ್ದ ಬರುತ್ತೆ, ತುಂಬ ಜೋರಾಗಿ ಶಬ್ದ ಬರುತ್ತೆ ಅದು.
ಹ್ಮ್ ಹ್ಮ್ ಹ್ಮ್
ಅದು ಯಾವ ಲೋಹದಿಂದ ಹೇಗೆ ಮಾಡಿದ್ದಾರೆ, ಅದು ಏನು ಅಂತ ಬೇರೆ ಬೇರೆ ಧನಸ್ಸುಗಳ ಶಬ್ದಗಳು ಜಾಸ್ತಿ ಜಾಸ್ತಿ ಬರುತ್ತೆ. ಅದು ಸ್ವಲ್ಪ ಭಯಾನಕವಾಗೇ ಇರುವಂತೆ ಮಾಡಿರ್ತಿದ್ರು ಅದನ್ನ ಅಂತ.
ಹ್ಮ್ ಹ್ಮ್
ಅದರಲ್ಲಿ ಅದನ್ನು ಅಂದರೆ ಕೆಲವು ವಿಶಿಷ್ಟ ಧನಸ್ಸುಗಳು ಇದು ಇಂಥ ಧನಸ್ಸು ಅಂತ ಗೊತ್ತಾಗ್ತಾ ಇತ್ತು ಇವರಿಗೆ ಆ ಥರ. ಅದರಲ್ಲಿ ಗಾಂಡೀವದ್ ಗೊತ್ತಾಗ್ತಾ ಇತ್ತ ಧನುರ್ಘೋಷ. ಅದು ಅದು ಬಂದ ಕೂಡ್ಲೇನೆ, ಜಾಘೋಷ ಬಂದ ಕೂಡ್ಲೇನೆ ಓ ಅರ್ಜುನ ಈ ಕಡೆ ಬಂದ ಅಂತ ಗುರುತಿಸ್ತಾ ಇದ್ರು. ಕಾಣಿಸ್ತಾ ಇರಲಿಲ್ಲ ಎಷ್ಟೋ ಸಲ, ಆದರೆ ಅದು ಕೇಳಿದಾಗ ಇಂಥವನದ್ದು ಅಂತ ಗುರುತಿಸ್ತಾ ಇದ್ರಲ್ಲ.
ಹ್ಮ್ ಹ್ಮ್ ಹ್ಮ್
ಪದೇ ಪದೇ ಶಂಖ ಮತ್ತು ಎರಡು ಕಾಣ್ತಾ ಇದೆ ಅಂತ ದ್ರೋಣರು ಹೇಳ್ತಾರೆ. ಅದರ ಅರ್ಥ ಈ ಶಂಖಘೋಷ, ಶಂಖನಾದ ಅನ್ನೋದನ್ನ ಅವರು ಯುದ್ಧದ ಆರಂಭದಲ್ಲಿ ಮಾತ್ರ ಮಾಡ್ತಾ ಇರಲಿಲ್ಲ, ನಡುವೆ ನಡುವೆ ಮಾಡ್ತಾ ಇದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಸೂಚನೆ ಕೊಡ್ತಾ ಇತ್ತು, ನಾ ಅಂದರೆ ನಾನೇನೋ ಮಾಡ್ತಾ ಇದ್ದೀನಿ, ನಾನು ಗೆಲ್ತಾ ಇದ್ದೀನಿ, ನಾನು ಇವತ್ತೇನೋ ಮಾಡ್ತೀನಿ ಅನ್ನೋದನ್ನೆಲ್ಲ ಅವ್ರು ಹೇಳ್ತಾ ಇದ್ರು. ಹೇಳೋದ್ರ ಮೂಲಕ ಹೆದರಿಸ್ತಾ ಇದ್ರು ಅವ್ರು ಎದುರು ಎದುರಿನಲ್ಲಿರೋನ ಎದುರಿನಲ್ಲಿರೋನ ಆತ್ಮವಿಶ್ವಾಸವನ್ನು ಕಡಿಮೆಗೊಳಿಸೋದು, ಮತ್ತೆ ಅದಕ್ಕಿಂತ ಮುಖ್ಯವಾಗಿ ಆತಂಕ ಹುಟ್ಟಿಸೋದು.
ಕರೆಕ್ಟ್. ಹ್ಮ್ ಹ್ಮ್
ಆತ್ಮವಿಶ್ವಾಸ ಇಳಿದೋಯ್ತು ಇಳಿದೋಗ್ಲಿಲ್ಲ ಅಂತಲ್ಲ, ಭಯ ಆಯಿತು ಭಯ ಆಗ್ಲಿಲ್ಲ ಅಂತಲ್ಲ, ಆತಂಕ ಹುಟ್ಟಿಸೋದಿರತ್ತೆ. ಇವಾಗ ಭಯಕ್ಕೂ ಆತಂಕಕ್ಕೂ ಒಂದು ವ್ಯತ್ಯಾಸ ಇದೆ. ಆ ಭಯ ಆಗೋದು ಪುಕ್ಕಲನಿಗೆ ಅಂತ ಅನ್ಕೊಳ್ಳೋಣ, ಆದರೆ ಆತಂಕ ಧೈರ್ಯಶಾಲಿಗೂ ಆಗತ್ತೆ ಅಲ್ವಾ?
ಹ್ಮ್ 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 ಕರೆಕ್ಟ್
ಏನಾಗತ್ತೋ ಅಂತ ಒಂದು ಬರುತ್ತಲ್ಲ, ಅದು ಆತಂಕ. ಏನು ಮಾಡ್ತಾರೆ ಇವರು, ಏನಾಗ್ತಾ ಇದೆಯೋ ಅಂತ ಒಂದು ಆತಂಕ ಹುಟ್ಟಿಸೋದಿದೆಯಲ್ಲ, ಅದು ಯುದ್ಧದಲ್ಲಿ ಬೇಕಾಗತ್ತೆ. ಯುದ್ಧ ಮತ್ತು ಸ್ಪರ್ಧೆ ಎರಡರಲ್ಲೂ ಬೇಕಾಗತ್ತೆ, ಅಥವಾ ಕ್ರೀಡೆಯಲ್ಲೂ ಬೇಕಾಗತ್ತೆ.
ಕರೆಕ್ಟ್. ಹ್ಮ್ ಹ್ಮ್
ಅವ್ನು ಒಂದು ಒಂದು ಕ್ರಿಕೆಟಿಗೆ ನಿಂತ್ಕೊಂಡ್ರೆ ಅವ್ನು ಏನೋ ಒಂದು ತೋರಿಸೋದಿದೆಯಲ್ಲ, ಅದು ಎದುರಿನಲ್ಲಿದ್ದವನಿಗೆ ಏನೋ ಮಾಡ್ತೀನಿ ಅನ್ನೋ ಥರದ್ದನ್ನು ಹೇಳ್ತಾ ಇರತ್ತೆ ಅದು ಅಂತ. ಅದನ್ನು ಇವರಿಬ್ಬರು ಮಾಡ್ತಾ ಇದ್ದಾರೆ ಅಲ್ಲಿ, ಅದರ ಮೂಲಕ ಅವರ ಆತಂಕ ಹುಟ್ಟಿಸ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಇದರ ಜೊತೆಗೆ ತನ್ನ ಬಾಡಿ ಲ್ಯಾಂಗ್ವೇಜ್ ಏನಿದೆ ಅಂತ ಕೂಡ ಹೇಳ್ತಾರೆ, ತನ್ನ ದೇಹ ಭಾಷೆ ಏನು ಹೇಳ್ತಾ ಇದೆ ಅಂತ. ಹೃಷ್ಯಂತಿ ರೋಮಕೂಪಾನಿ ಸೀದತೀವ ಚ ಮೇ ಮನಃ ಚಿಂತಯಿತ್ವಾ ಮಹಾಬಾಹೋ ಭೀಷ್ ಭೀಷ್ಮಾರ್ಜುನ ಸಮಾಗಮಂ ಅಂತ. ಅರ್ಜುನ ಪದೇ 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 ಮುನ್ನುಗ್ಗಿ ಭೀಷ್ಮನ ಎದುರು ಹೋಗಿ ನಿಲ್ತಾ ಇರೋದು, ಅವರಿಬ್ಬರು ಹತ್ರ ಹತ್ರ ಆಗದು ಆಗೋದು ಅನ್ನೋದನ್ನು ಗಮನಿಸಿದಾಗ ಆ, ನನ್ನ ರೋಮಗಳು ನೇರವಾಗಿ ನಿಂತ್ಕೊಳ್ತಾ ಇವೆ ಅಂತ. ರೋಮಾಂಚನ ಅಂತ ಹೇಳ್ತೀವಲ್ಲ ನಾವು ಸಾಧಾರಣ ಕನ್ನಡದಲ್ಲಿ ರೋಮಾಂಚನ ಅನ್ನೋದನ್ನ ಖುಷಿಯ ವಿಷಯದಲ್ಲಿ ಮಾತ್ರ ಬಳಸ್ಕೊಳ್ತಾ ಇರ್ತೀವಿ, ರೋಮಾಂಚನ ಆಯಿತು ಅಂತ. ಆದರೆ ರೋಮಾಂಚನ ಅನ್ನೋದು ಯಾವುದೇ ಭಾವ ನಮ್ಮಲ್ಲಿ ಬಹಳ ಗಾಢವಾಗಿ ಪರಿಣಾಮ ಮಾಡಿದಾಗ ರೋಮಾಂಚನ ಆಗತ್ತೆ, ರೋಮಾಂಚನ ಆಗತ್ತೆ
ಭಯ ಆದಾಗೂ ರೋಮಾಂಚನ ಆಗುತ್ತೆ. ಹ್ಮ್ ನೀವು ಕತ್ಲೇಲಿದ್ದಾಗ ಯಾವುದೋ ಸಬ್ ಶಬ್ದ ಬಂದಾಗ ಕೂಡ ನಿಮ್ಮ ರೋಮಾಂಚನ ಆಗುತ್ತೆ.
ಆಗತ್ತೆ. ನಮ್ಮಲ್ಲಿ ಕವಿಗಳು ಅದನ್ನು ಹೆಚ್ಚು ಹೆಚ್ಚು ಪ್ರೇಮಕ್ಕೆ ಬಳಸಿ ಬಳಸಿ ನಮಗೆ ರೋಮಾಂಚನ ಅಂತಂದು ಕೂಡಲೇ ಅದು ಯಾವುದೋ ಪ್ರೇಮದ ಭಾವ ಅನ್ನೋ ಥರ ಅನಿಸೋ ಥರ ಆಗ್ಬಿಡುತ್ತೆ.
ಹೌದು ಹೌದು ಹೌದು
ಜಯಂತ ಕಾಯ್ಕಿಣಿ ಎಲ್ಲ ತುಂಬ ಬಳಸ್ತಾರಲ್ಲ ರೋಮಾಂಚನ ಶಬ್ದವನ್ನು ಅಲ್ಲಿ.
ಹೌದು ಹೌದು
ನನಗೆ ಹಾಗಾಗ್ತಾ ಇದೆ ಅಂತ. ಅಂದ್ರೆ ಈಗ ದ್ರೋಣ ದ್ರೋಣರು ಎಲ್ಲ ಎಂಥವರು ಅಂದರೆ ಅವರಿಗೆ ಆತಂಕ, ಭಯ ಇಂಥದ್ದೆಲ್ಲ ಆಗುವ ಸಂದರ್ಭಗಳು ತುಂಬ ಕಡಿಮೆ. ತುಂಬ ಸ್ಥಿಮಿತವಾದ ಒಂದು ಮನಸ್ಥಿತಿಯೆಲ್ಲ ಇಟ್ಕೊಂಡವರು ಅವರು ಅಂತ. ಹಾಗಾಗಿ ಯಾವುದೇ ಭಾವಗಳು ಹಾಗೆ ಒಂದು ಪರಿಣಾಮ ಬೀರಿ ಏನೋ ಒಂದು ಆತಂಕ ಹುಟ್ಟಿಸೋದು, ರೋಮಾಂಚನ ಆಗೋದು ಎಲ್ಲ ಆಗೋಕ್ಕೆ ಸಾಧ್ಯ ಇಲ್ಲ, ಅದಾಗ್ತಾ ಇದೆ. ಸೀದತೀವಚ ಮೇ ಮನಃ ಅಂತ, ಮನಸ್ಸು ಅಷ್ಟು ಸಮಾಧಾನದಲ್ಲಿಲ್ಲ ಅಂತ, ಏನೋ ಅನ್ನಿಸ್ತಾ ಇದೆ ಮನಸ್ಸಿಗೆ ಅಂತ. ಇದನ್ನೆಲ್ಲ ಯೋಚನೆ ಮಾಡಿದಾಗ ನನಗೆ ಇವತ್ತು ಪ್ರಾಯಶಃ ಏನೋ ಆಗತ್ತೆ ಅಂತ ಅನ್ಸತ್ತೆ. ಅದರ ಜೊತೆಗೆ ಅರ್ಜುನ ಶಿಖಂಡಿಯನ್ನು ಮುಂದೆ ಮುಂದೆ ನಿಲ್ಲಿಸ್ಕೊಂಡು ಬರ್ತಾ ಇದ್ದಾನೆ. ನಚೈನಂ ನಿಕೃತಿ ಪ್ರಜ್ಞಂ ಪಾಂಚಾಲ್ಯಂ ಪಾಪಚೇತಸಂ ಪುರಸ್ಕೃತ್ಯರಣೇ ಪಾರ್ಥೋ ಭೀಷ್ಮಸ್ಯಾಯೋಧನಂಗತಃ ಅಂತ. ಶಿಖಂಡಿ ಎಲ್ಲೋ ಯುದ್ಧ ಮಾಡ್ತಾ ಇದ್ದ, ಅರ್ಜುನ ಎಲ್ಲೋ ಯುದ್ಧ ಮಾಡ್ತಾ ಇದ್ದ, ಇವತ್ತು ಹಾಗಿಲ್ಲ ಅಂತ. ಪಾಪಿ ಶಿಖಂಡಿಯನ್ನ ಮುಂದೆ ನಿಲ್ಸ್ಕೊಂಡು ಬರ್ತಾ ಇದ್ದಾನೆ ಅಂತ ದ್ರೋಣರು ಹೇಳ್ತಾರೆ.
ಪಾಪಿ ಶಿಖಂಡಿ ಅಂತ.
ಹೌದೌದು, ಪಾಪಚೇತಸಂ ಅಂತಲೇ ಹೇಳ್ತಾರೆ. ಹಾಗಾಗಿ ಆ ಹೇಗೂ ಅವನು ಶಿಖಂಡಿ ಜೊತೆಗೆ ಯುದ್ಧ ಮಾಡೋದಿಲ್ಲ ಭೀಷ್ಮ, ಅವನು ಹೆಣ್ಣಾಗಿ ಹುಟ್ಟಿದ್ರಿಂದ ಅಂತ ಇದೆ. ಇವರು ಅವನನ್ನೇ ಮುಂದಿಟ್ಕೊಂಡ್ ಬರ್ತಾ ಇರೋದನ್ನ ನೋಡಿದಾಗ ನನಗೆ ಬೇರೆ ಏನೋ ಅನ್ನಿಸ್ತಾ ಇದೆ ಅಂತ. ಅದರ ಜೊತೆಗೆ ಆ ಅವನಿಗೆ ಆ ಸ್ತ್ರೀ ಅನ್ನೋದು ಒಂದಿದೆ, ಮತ್ತು ಅವ ಅಮಂಗಲ ಧ್ವಜ ಇದೆ ಅವನಿಗೆ ಅಂತ. ಇವನಿಗೆ ಶಿಖಂಡಿಯ ಧ್ವಜ ಅಮಂಗಲ ಧ್ವಜ ಅಂತ, ಮಂಗಲವಾದ ಇದಲ್ಲ ಅಂತ. ಈ ಈ ಹರಳು ಗಿಡ ಅಂತ ಹೇಳ್ತೀವಲ್ಲ, ಈ ಹರಳೆಣ್ಣೆ ತೆಗಿತೀವಲ್ಲ, ಹರಳು ಗಿಡ ಅಂತ, ಆ ಗಿಡವನ್ನು ಅಮಂಗಲ ಅಂತ ಹೇಳ್ತಾರೆ.
ಓಕೆ.
ಕೆಲವನ್ನ ಶುಭ, ಕೆಲವನ್ನ ಅಶುಭ ಅಂತ ಗುರುತಿಸೋದೊಂದು ಕ್ರಮಗಳಿವೆ ಶಾಸ್ತ್ರಗಳಲ್ಲೂ ಇದೆ, ನಮ್ಮ ಜೀವನ ಶೈಲಿಲೂ ಇದೆ. ಯಾವುದೋ ಒಂದು ಬಂದರೆ ಶುಭ, ಯಾವುದೋ ಒಂದು ಬಂದರೆ ಅಶುಭ ಅಂತೆಲ್ಲ ಇದೆಯಲ್ಲ. ಅದರಲ್ಲಿ ಆ ಹರಳು ಗಿಡ ಅನ್ನೋದು ಅಶುಭ ಅಂತ ಇದೆ. ಅಲ್ಲಿ ಕೆಲವರು ಬೇರೆ ಬೇರೆ ಏನೇನೋ ಇಟ್ಕೊಳ್ತಾ ಇದ್ರಲ್ಲ, ಅದರಲ್ಲಿ ಈ ಈ ಹರಳು ಗಿಡ ಅನ್ನೋದು ಅಶುಭದ ಧ್ವಜ ಇದೆ ಅವನಿಗೆ, ಶಿಖಂಡಿಗೆ. ಭೀಷ್ಮನ ಒಂದು ಪ್ರತಿಜ್ಞೆ ಏನಿದೆ ಅಂತ ಅಂದ್ರೆ ಅಶುಭವಾದ ಧ್ವಜ ಇರೋರ ಜೊತೆಗೂ ಯುದ್ಧ ಮಾಡೋದಿಲ್ಲ ಅಂತಿದೆ. ಹಾಗಾಗಿ ಎರಡು ಸೇರತ್ತೆ ಅಲ್ಲಿ ಅಂತ ದ್ರೋಣರು ಹೇಳ್ತಾರೆ, ಎರಡು ಕಾರಣಗಳು ಸೇರತ್ತೆ ಅಂತ.
ಅದಕ್ಕೇನು ಪರ್ಟಿಕ್ಯುಲರ್ ಕಾರಣ ಇಲ್ಲ ಆ ಥರ ಧ್ವಜ ಇಟ್ಕೊಳ್ಳೋಕೆ.
ಅದೇ ಈ ನಿಮಿತ್ತ ಶಾಸ್ತ್ರದಲ್ಲಿ ಶಕುನ ಶಾಸ್ತ್ರ ಅಲ್ಲ, ಆ ಧ್ವಜ ಇಟ್ಕೊಳ್ಳೋದಕ್ಕ ಆಹಾ ಇಲ್ಲ, ಅವ್ರವ್ರು ಯಾವುದೋ ಅವ್ರವ್ರದ್ದು ಆಯ್ಕೆ ಮಾಡ್ಕೊಳ್ತಾರೆ, ವ್ಯಕ್ತಿಗಳ ಆಯ್ಕೆ ಮಾಡ್ಕೊಳ್ತಾರೆ. ನಾವೀಗ ದೇಶಕ್ಕೆ ಧ್ವಜಗಳನ್ನು ಮಾಡ್ಕೊಂಡಿದ್ದೀವಿ. ಆಗ ಪ್ರತಿ ರಾ ರಾಜನು ರಾಜನು ಅಂದರೆ ರಾಜನದ್ದೊಂದು, ಒಂದು ತಮ್ಮನದ್ದೊಂದು, ಅವನ ಅಣ್ಣ ಇದ್ರೆ ಅಣ್ಣನದ್ದೊಂದು, ಮಕ್ಕಳು ಮಕ್ಕಳದ್ದೊಂದು, ಅವ್ರವ್ರು ಬೇರೆ ಬೇರೆ ಆಯ್ಕೆ ಮಾಡ್ಕೋತಾ ಇದ್ರು. ಅವ್ರಿಗೆ ಇಷ್ಟದ್ದು ಆಯ್ಕೆ ಮಾಡ್ಕೋತಾ ಇದ್ರು ಅಷ್ಟೇ. ಇವತ್ತು ಅದು ಬಂದಿದೆ, ಬೇರೆ ಥರ ಬಂದಿದೆ. ಆ ಧ್ವಜ ಅನ್ನೋದು ಇವತ್ತು ನಮಗೆ ಲಾಂಛನ ಅಂತ ಬಂದಿದೆ ನೋಡಿ. ವ್ಯಕ್ತಿಗಳು ಇಟ್ಕೊಳ್ಳಲ್ಲ, ಆದರೆ ಎಲ್ಲ ಸಂಸ್ಥೆಗಳು ಒಂದು ಲೋಗೋ ಇಟ್ಕೋತಾವಲ್ಲ.
ಲೋಗೋ ಈಗ ನಮ್ಮದು gaurish Akki studio ಲೋಗೋ, ಆಲ್ಮಾದೊಂದು ಲೋಗೋ ಇದೆ.
ಹಾ ಹಾ, ಯಾವುದೇ ಸಂಸ್ಥೆನೇ ಇವತ್ತು ಲೋಗೋ ಇಲ್ಲದೆ ಇರೋದಿಲ್ಲ.
ಸೊ ಆ ಥರ. ಹ್ಞೂ
ಒಂದು ಸಂಸ್ಥೆ ಪ್ರಾರಂಭ ಆಗಬೇಕು ಅಂದರೆ ಅದು ಮೊದಲು ಏನು ಮಾಡಬೇಕು ಅಂತ ಅಂದರೆ ಲೋಗೋ ಮಾಡ್ಕೋಬೇಕು ಅಂತಲೇ ಆರಂಭ ಆಗತ್ತೆ ಅದು.
ಕರೆಕ್ಟ್. ಮತ್ತು ಲೋಗೋದು ಟ್ರೇಡ್ ಮಾರ್ಕ್ ಕೂಡ ಇರುತ್ತೆ. ಈಗ ನಾನು ಮಾಡಿರುವಂಥ ಲೋಗೋನ ನೀವು ಇನ್ನೊಬ್ರು ಮಾಡೋಕ್ಕಾಗಲ್ಲ.
ಹೌದು,
ಸೊ ಅದನ್ನ ನಾವು ಟ್ರೇಡ್ ಮಾರ್ಕ್ ರಿಜಿಸ್ಟ್ರೇಷನ್ ಮಾಡಿಸಿದ್ರೆ ನೀವು ಅದನ್ನು ಅದನ್ನು ಕಾಪಿ ಅದು ಕಾಪಿರೈಟಿಗೆ ಬರುತ್ತೆ, ಅದ್ರ ಥರ ಮಾಡುತ್ತೆ. ಈಗ ಕೋಲ್ಗೇಟ್ ಅನ್ನೋದನ್ನು ಸಿ ಒನ್ ತೆಗೆದು ಟೋಲ್ ಟಿ ಅಂತ ಮಾಡಿ ಟೋಲ್ ಗೇಟ್ ಅಂತ ಮಾರೋದು ನೋಡಿದ್ದೀನಿ ನಾನು.
ಹ್ಞೂ
ಅಥವಾ ಬೇರೆ ಏನು ಮಾಡಿ ಸಿ ಬದಲ ಕೆ ಮಾಡಿ ಕೋಲ್ಗೇಟ್ ಅಂತ ಮಾರ್ತಾರೆ.
ಹ್ಞೂ
ನೋಡಿದರೆ ನಿಮಗೆ ಅದು ಕೋಲ್ಗೇಟ್ ಅನ್ಸುತ್ತೆ, ಆಮೇಲೆ ನೋಡಿದ್ರೆ ಅದು ಗಮನಿಸಿದ್ರೆ ಗೊತ್ತಾಗುತ್ತೆ ಅದಾಗಿರಲ್ಲ.
ಅದಾಗಿರಲ್ಲ.
ಸೊ ಯಾ ಅದು ಇನ್ನೊಂದು ವಿಚಾರ.
ಅಲ್ಲ ಅಲ್ಲ ಅದೇನೆ ಅಂದರೆ ಆ ಇದೇ ಇವನೇ ಇದೇ ಅಂತ ಪಕ್ಕ ಗುರುಸೋದಕ್ಕೆ ಅಂತ ಬಂದಿರುವ ಆ ಧ್ವಜದ ಅಂಶಗಳು ಇವತ್ತು ನಾವು ಬೇರೆ ಥರ ಸಂಸ್ಥೆಗಳಿಗೆ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಅದನ್ನು ಸಂಸ್ಥೆಗಳಿಗೂ ಧ್ವಜಗಳನ್ನು ಮಾಡ್ಕೊಳ್ಳೋ ಅಭ್ಯಾಸಗಳು ಇವೆ.
ಹ್ಞೂ
ಕೆಲವು ಧ್ವಜಗಳನ್ನು ಕೆಲವು ಸಂಸ್ಥೆಗಳು ಮಾಡ್ಕೊಳ್ತವೆ.
ಹ್ಞೂ
ಅಂದರೆ ಇದು ಇನ್ನೂ ಸೂಕ್ಷ್ಮವಾಗಿತ್ತು ಅಂತ ಅದರಲ್ಲಿ ಕಾಣಿಸುತ್ತೆ. ಅಂದರೆ ವ್ಯಕ್ತಿಯೇ ತನ್ನನ್ನು ಗುರುಸ್ಕೊಳ್ಳೋದಕ್ಕೆ ಒಂದು ಲೋಗೋ ಮಾಡ್ಕೊಳ್ತಾ ಇದ್ದ ಅಂತ.
ಒಂದು ಲೋಗೋ ಮಾಡ್ಕೊಳ್ಳೋತ್ರ.
ಈ ಧ್ವಜ ಅನ್ನೋದು ವ್ಯಕ್ತಿಗೆ ಅಂತ, ಸಾಮಾನ್ಯ ಮನುಷ್ಯರು ಮಾಡ್ಕೊಳ್ತಾ ಇರಲಿಲ್ಲ, ವಿ ಇವರು ಮಾಡ್ಕೊಳ್ತಾ ಇದ್ರು, ಕ್ಷತ್ರಿಯರು ಮಾಡ್ಕೊಳ್ತಾ ಇದ್ರು.
ಹ್ಞೂ ವಿ ಹ್ಞೂ ವೀರರು, ಮ ಅತಿರಥ ಮಹಾರಥರು
ಹಾಂ, ಅಂದರೆ ಪ್ರಾಯಶಃ ಕ್ಷತ್ರಿಯರು ಎಲ್ಲರೂ ಮಾಡ್ಕೋತಾ ಇದ್ರು.
ಎಲ್ಲರೂ ಮಾಡ್ಕೊಳ್ತಾರೆ.
ಯಾಕೆಂದರೆ ಎಲ್ಲ ಕ್ಷತ್ರಿಯರು ಯುದ್ಧಕ್ಕೆ ಹೋಗ್ತಾ ಇದ್ರು. ಕ್ಷತ್ರಿಯರು ಅಂತ ಮಾತ್ರ ಅಲ್ಲ, ಆಳುವವರು ಯಾರೋ ಅವರೆಲ್ಲ ಮಾಡ್ಕೋತಾ ಇದ್ರು. ಯಾಕೆಂದರೆ ಇಲ್ಲಿ ಎಲ್ಲರೂ ಆಳ್ತಾ ಇದ್ದ ಲಕ್ಷಣಗಳು ಕಾಣಿಸುತ್ತಲ್ಲ. ಬೇರೆ ಬೇರೆ ಅಂದರೆ ಜನಾಂಗಗಳ ದೇಶಗಳಿವೆಯಲ್ಲ, ನಿಷಾದರದ್ದಿದೆ, ಶೂದ್ರದ್ದಿದೆ, ಬ್ರಾಹ್ಮಣದ ದೇಶ ಅಂತ ಬೇರೆ ಇದೆ, ಹೀಗೆಲ್ಲ ಇದೆ. ಅವರವರೇ ಆಳ್ತಾ ಇದ್ದಿದ್ದು.
ಹ್ಞೂ ಹ್ಞೂ
ಅವರು ಆಳುವವರಿಗೆಲ್ಲ ಒಂದು ಧ್ವಜ ಅಂತ ಇರ್ತಿತ್ತು. ಕ್ಷತ್ರಿಯರಲ್ಲಂತೂ ಅದು ಕಡ್ಡಾಯ ಅನ್ನೋ ಥರ ಇರ್ತಾ ಇತ್ತು. ಅವರು ಆಯ್ಕೆ ಮಾಡ್ಕೋತಾ ಇದ್ರು. ಪ್ರಾಯಶಃ ಅವರ ವಿದ್ಯಾಭ್ಯಾಸ ಮುಗಿದು, ಗುರುಕುಲ ವಿದ್ಯಾಭ್ಯಾಸ ಮುಗಿದು ಇನ್ನು ಯುದ್ಧ ಅಂತ ಆರಂಭ ಮಾಡುವ ಸಮಯದಲ್ಲೇನಾದ್ರು ಅದನ್ನು ಮಾಡ್ಕೋತಾ ಇದ್ರೇನು, ಆಗ ಅವರೇ ಆಯ್ಕೆ ಮಾಡ್ಕೋತಿದ್ದಿರ್ಬೋದು, ಗುರು ಹಿರಿಯರ ಮಾರ್ಗದರ್ಶನ ತಗೊಂಡು ಮಾಡ್ಕೋತಾ ಇದ್ದಿರ್ಬೋದು, ಏನೋ ಒಂಥರ ಮಾಡ್ಕೊಳ್ತಾ ಇದ್ರು ಅಂತ ಅನ್ಸುತ್ತೆ. ಈ ಪ್ರಾಯಶಃ ಇವನಿಗೆ ಎದುರುಗಡೆ ಇದ್ದವರಿಗೆ ಅಮಂಗಲ ಕಾಣಲಿ ಅಂತ ಮಾಡ್ಕೊಂಡಿರ್ಬೋದು. ಅಮಂಗಲ ಅವನಿಗಲ್ವಲ್ಲ, ಧ್ವಜ ಕಾಣಿಸೋದು ಎದುರಿನವರಿಗಲ್ವ ಅಂತ.
ಕರೆಕ್ಟ್. ಹ್ಞೂ
ಹಾಗಾಗಿ ಯುದ್ಧಕ್ಕೆ ಅಂತ ಹೊರಟಾಗ ನಿನಗೆ ಕೆಡಕಾಗಬೇಕು ಅಂತಲೇ ಹೊರಟಿರೋದಲ್ವ, ಹಾಗಾಗಿ ನಿನ್ ಕೆಡಕು ಅಂತ ತೋರಿಸ್ತೀನಿ ಅಂತ ಆ ಭಾವ ಅವನಿಗಿರ್ಬೋದು.
ಇರ್ಬೋದು. ಹ್ಞೂ ಹ್ಞೂ
ಅದೆರಡೂ ಕಾ ಇದೆ ಅವನಲ್ಲಿ. ಅದು ಮುಂದೆ ಮುಂದೆ ಹೋಗ್ತಾ ಇದೆ, ಆ ಧ್ವಜ ಮುಂದೆ ಕಾಣ್ತಾ ಇದೆ ಎಲ್ಲರೆದುರಿಗೆ ಅಂತ. ಇನ್ನೊಂದು ಗಮನಿಸ್ತಾ ಇರೋದು, ನನಗೆ ಯುಧಿಷ್ಠಿರನಲ್ಲೊಂದು ಕೋಪ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ. ನನಗೆ ಈ ಸೂಕ್ಷ್ಮಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತ ಅನ್ಸುತ್ತೆ. ಅಷ್ಟು ದೊಡ್ಡ ಯುದ್ಧ, ಇಷ್ಟು ಸೂಕ್ಷ್ಮ ಎಲ್ಲ ಗಮನಿಸೋಕ್ಕಾಗೋಲ್ಲ ಅನ್ನೋ ಥರ. ಅಂದರೆ ಆಯುಧಗಳು ಬರ್ತಾನೆ ಇರ್ತವೆ, ಮಾಡ್ತಾನೆ ಇರ್ಬೇಕು, ಆದ್ರೆ ಅದರ ನಡುವೆಯೂ ಎದುರಿನಲ್ಲಿರೋವನ್ನ ದೇಹ ಭಾಷೆಯ ಮೂಲಕ ಅವನ ಇವತ್ತಿನ ಮನೋಭಾವವನ್ನು ಗುರುತಿಸೋದು ಅನ್ನೋದಿದೆಯಲ್ಲ, ಎಷ್ಟು ಒಳ್ಳೆ ಯುದ್ಧ ತಂತ್ರ ಅಂತ ಅನ್ಸತ್ತೆ ಅದು ಅಂತ. ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ. ಯುಧಿಷ್ಠಿರಸ್ಯ ಚ ಕ್ರೋಧ ಅಂತ, ಅವನಲ್ಲೊಂದು ಸಿಟ್ಟಿದೆ ಅಂತ, ಒಂದು ಸಿಟ್ಟು ಮಾಡ್ಕೊಳ್ಳೋವನಲ್ವಲ್ಲ. ಹಾಗಾಗಿ ಇಲ್ಲಿ ಏನೋ ಒಂದು ಆಗತ್ತೆ, ಅರ್ಜುನನ ತಡಿಲೇಬೇಕು ಹಾಗಾಗಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸುತ್ತಲ ಪರಿಸರ ನೋಡಿದಾಗ, ಅವರ ದೇಹ ಭಾಷೆಗಳನ್ನು ನೋಡಿದಾಗ, ನಮ್ಮಲ್ಲೂ ಆಗ್ತಾ ಇರುವ ಬೇರೆ ಅನುಭವಗಳನ್ನು ಗಮನಿಸಿದಾಗ ಪರಿಸ್ಥಿತಿ ಕಷ್ಟ ಇದೆ ಅಂತ ಅನ್ನಿಸತ್ತೆ.
ಈಗ ಅರ್ಜುನನನ್ನು ನಾವು ತಡಿಬೇಕಾಗಿದೆ. ಯಾಕೆಂದರೆ ಅವನ ಬಗ್ಗೆ ಹೇಳ್ತಾರೆ ಮನಸ್ವಿ ಅವನು, ಅಂದರೆ ಮನಸ್ಸಿನ ಮೇಲೊಂದು ನಿಯಂತ್ರಣ ಇಟ್ಕೊಂಡವನವನು, ಬಲವ ಬಲಶಾಲಿ, ಶೂರ, ಅಸ್ತ್ರಗಳಿವೆ ಅವನಲ್ಲಿ, ಮತ್ತು ಪರಾಕ್ರಮಿ. ಇವುಗಳೆಲ್ಲ ಬೇರೆ, ಬಲಶಾಲಿ ಬೇರೆ, ಶೂರ ಬೇರೆ, ಪರಾಕ್ರಮಿ ಬೇರೆ ಅಂತ. ಇವು ಇವೆಲ್ಲ ಒಂದೇ ಅಲ್ಲ, ಒಂದೇ ಥರ ಅಂತ ಬಳ ಬಳಸಿಬಿಡ್ತೀವಿ ನಾವು. ಆಮೇಲೆ ದೂರಪಾತಿ ದೃಢೇಶುಶ್ಚ ನಿಮಿತ್ತಜ್ಞಶ್ಚ ಪಾಂಡವ ಅಂತ, ಎಷ್ಟೋ ದೂರದ ಗುರಿಯನ್ನು ಹೊಡೆದು ಹಾಕುವವನವನು ಅಂತ. ಈಗ ನಮಗೆ ಇವತ್ತಿಗೂ ಸ್ಪ ಆಟ ನಡೆಯತ್ತಲ್ಲ, ಒಲಿಂಪಿಕ್ನಲ್ಲೋ ಇನ್ನೊಂದರಲ್ಲೋ ನಡೆಯುತ್ತಲ್ಲ, ಆರ್ಚರಿ ನಡೆಯುತ್ತಲ್ಲ, ಆ ದೂರ ಅನ್ನೋದು ಎಷ್ಟು ದೂರಕ್ಕೆ ಮಾಡ್ತೀವಿ ಅನ್ನೋ ಥರ ಇರುತ್ತೆ.
ಹ್ಮ್ ಹ್ಮ್
ಅಥವಾ ಅದು ಆರ್ಚರಿಗಿಂತ ಜಾವಲಿನ್ ಹ್ಞೂ ಜಾವಲಿನ್ ಥ್ರೋದಲ್ಲಿ ನೋಡ್ತೀವಿ ಎಷ್ಟು ದೂರ ಎಸಿತೀವಿ ಅಂತ, ಅಥವಾ ಲಾಂಗ್ ಜಂಪಲ್ಲಿ ಎಷ್ಟು ದೂರ ಹೋಗ್ತೀವಿ ಅಂತ ನೋಡ್ತೀವಲ್ಲ.
ಜಾವೆಲಿನ್ ಥ್ರೋ.
ಹಾಗೆ ಅವನದ್ದೇನೆಂದರೆ ತನ್ನ ಗುರಿಯ ಅತ್ಯಂತ ದೂರದಲ್ಲಿರುವ ಗುರಿಯನ್ನು ಹೊಡೆಯಬಲ್ಲ ಅವನು ಅಂತ. ಯಾರು? ಅರ್ಜುನ ಅಂತ. ಅಂದರೆ ಅದರ ಮೂಲಕ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಅಂದರೆ, ಅರ್ಜುನ ಭೀಷ್ಮನ ಎದುರೇ ಬಂದು ನಿಲ್ಬೇಕಾಗಿಯೂ ಇಲ್ಲ ಅಂತ.
ಹ್ಮ್ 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 ಹ್ಮ್
ಅವ್ರಿಗೆ ಅವನ ಶಿಷ್ಯ ಹೇಗೆ ಅಂತ ಗೊತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ದೃಢೇಶುಶ್ಚ, ಒಂದು ಸರಿಯಾದ ಆಯುಧಗಳಿವೆ, ಬಾಣ ಇದೆ ಅವನಲ್ಲಿ, ಬಿಲ್ಲಿದೆ ಅವನ ಹತ್ರ. ಆಮೇಲೆ ಅವನಿಗೆ ನಿಮಿತ್ತಗಳು ಗೊತ್ತು ಅವನಿಗೆ ಅಂತ. ನಿಮಿತ್ತಜ್ಞಶ್ಚ ಪಾಂಡವ ಅಂತ. ನಮಗೆ ಕಾಣ್ತಾ ಇರುವ ನಿಮಿತ್ತಗಳು, ಶಕುನಗಳು ಅವನಿಗೂ ಕಾಣಿಸಿರತ್ತೆ. ಅದರ ಮೂಲಕವು ಇವತ್ತು ತಾನೇನು ಅಂದ್ಕೊಂಡಿದ್ದೇನೋ ಅದು ಆಗತ್ತೆ ಅನ್ನೋದನ್ನು ಇದು ಹೇಳ್ತಾ ಇದೆ ಅಂತ ಅವನಿಗದು ಬಲ ಕೊಡ್ಬೋದು ಅಂತ.
ಓ ಕರೆಕ್ಟ್. ಹ್ಮ್ ಹ್ಮ್
ಅಜೇಯ ಸಮರೇ ಚೈವ ದೇವೈರಪಿ ಸವಾಸವೈಹಿ, ಇಂದ್ರ ಮತ್ತು ದೇವಾಸುರರು ಒಟ್ಟಾಗಿ ಬಂದರೂ ಸೋಲ್ಸೋಕಂತೂ ಸಾಧ್ಯ ಇಲ್ಲ ಅವನನ್ನು. ಬುದ್ಧಿಮಾನ್ಶ್ಚೈವ ಅಂತ, ಬಹಳ ಮೇಧಾವಿ ಅವನು. ಜಿತಕ್ಲೇಶ ಅಂತ, ಕಷ್ಟ ಅಲ್ಲ, ಕಷ್ಟ ಅಂತಿಲ್ಲ ಅವನಿಗೆ ಅಂತ. ಅಂದರೆ ಆಯಾಸ ಆಯಿತು, ಇದಾಯಿತು ಅಂತೆಲ್ಲ ಇಲ್ಲವೇ ಇಲ್ಲ ಅವನಿಗೆ ಅಂತ.
ಹ್ಮ್
ಅದು ದೇಹ ಅನ್ನೋದಿದೆಯಲ್ಲ, ಆ ಥರದ ದೇಹ ಅವನಿಗೆ ಅಂತ. ಅವನನ್ನು ಗುಡಾಕೇಶ ಅಂತಲೂ ಕರೀತಾರೆ, ನಿದ್ದೆ ಗೆದ್ದವನು ಅಂತ. ಅವನಿಗೆ ನಿದ್ದೆ ಬೇಕಾಗಿಲ್ಲ ಅರ್ಜುನನಿಗೆ ಅಂತ. ಕಡಿಮೆ ನಿದ್ರೆ ಮಾಡೋರನ್ನು ನೋಡ್ತೀವಿ ನಾವು, ಅವನಿಗೆ ನಿದ್ರೆಯೇ ಬೇಕಾಗಿಲ್ಲ, ಅದನ್ನು ಗೆದ್ದಿದ್ದ ಅವನು ಅಂತ.
ನೋಡ್ತೀವಿ, ಹೌದು
ಹಾಗೇನೆ ದೇಹಾಯಾಸವೇ ಆಗೋದಿಲ್ಲ ಅನ್ನೋ ತರಹ ದೇಹ ಇತ್ತು ಅವನಿಗೆ ಅಂತ. ಅದೊಂದು ಚೆನ್ನಾಗಿದೆ ಅವನಿಗೆ. ನಮಗೆ ವಯಸ್ಸು ಅವನಿಗೆ, ನಾವಿವತ್ತು ವೃದ್ಧಾಪ್ಯ ಅಂತ ಹೇಳುವ ವಯಸ್ಸು ಅರ್ಜುನನದ್ದು.
ಅಲ್ವಾ? ಹ್ಮ್ ಹ್ಮ್
ಆದರೆ ಅವನ ಬಗ್ಗೆ ಹೇಳುವಾಗ ತರುಣ ಅಂತ ಬಳಸ್ತಾರೆ ಎಲ್ಲರೂ ಅರ್ಜುನನನ್ನು. ಅವನ ಮಗ ಇದ್ದಾನೆ, ಯುದ್ಧ ಮಾಡ್ತಾ ಇದ್ದಾನೆ, ಅವನನ್ನು ತರುಣ ಅಂತ ಬಳಸ್ತಾರೆ ಅವನಿಗೆ. ಯಾಕೆಂದ್ರೆ ದೇಹದಲ್ಲಿ ತಾರುಣ್ಯ ಇತ್ತು ಅವನಲ್ಲಿ ಅಂತ. ಕೃಷ್ಣ ಮತ್ತು ಅರ್ಜುನ ಇಬ್ಬರು ವಯಸ್ಸಾದವರಂತೆ ಕಾಣಿಸ್ತಲೇ ಇರಲಿಲ್ಲ ಅಂತ, ತಾರುಣ್ಯದಲ್ಲೇ ಕಾಣಿಸ್ತಾವಂತೆ ಇದ್ರು ಅಂತ. ಅಂದರೆ ಅಭಿಮನ್ಯುವಿನ ಅಣ್ಣನೇನೋ ಅಂತ ಕಾಣೋ ಥರ ಇದ್ದ ಅವನು ಅಂತ. ಆಮೇಲೆ ಅಸ್ತ್ರ ಸಂಪತ್ತಂತೂ ಹೇಳುವಂತೆಯೇ ಇಲ್ಲ ಅವನಂತಂದು. ಭೈರವಾಸ್ತ್ರ ಅಂತ ಅಂದರೆ ಸಾಮಾನ್ಯ ಅಸ್ತ್ರಗಳಲ್ಲ, ಅದು ಭಯಂಕರವಾದ ಅಸ್ತ್ರಗಳಿವೆ.
ಹ್ಮ್
ವಿಜಯೀಚರಣೆ ನಿತ್ಯಂ ಅಂತ, ಒಂದು ಯುದ್ಧವನ್ನು ಸೋತೇ ಇಲ್ಲ ಅವನು ಅಂತ.
ಅವನು ಅವನು ಯುದ್ಧದಲ್ಲಿದ್ದಾನೆ ಅಂದರೆ ಗೆದ್ದಿರೋದೇ ಅಂತ. ಅರ್ಜುನ ಸೋತ ಅಂತ ಒಂದೇ ಒಂದು ಯುದ್ಧ ಇಲ್ಲ. ಹಾಗಾಗಿ ತಸ್ಯ ಮಾರ್ಗಂ ಪರಿಹರನ್ ಧೃತಂಗಚ್ಛ ಯಥೌರಥಂ, ಇದ್ರ ಜೊತೆಗೆ ಯಥೌರಥಂ ಅಂತ ಅವನು ನಿಯಮಾನುಷ್ಠಾನಗಳನ್ನು ಮಾಡುವವನು ಅಂತ, ಬಹಳ ನಿಯಮಬದ್ಧವಾಗಿ ಬದುಕುವವನು. ಇಷ್ಟೂ ಗುಣಾಂಶಗಳು ಅರ್ಜುನನಲ್ಲಿವೆ. ಹಾಗಾಗಿ ಅವನನ್ನು ತಡಿಲೇಬೇಕಾಗಿದೆ. ಹಾಗಾಗಿ ಅತ್ಯಂತ ವೇಗವಾಗಿ ಹೋಗಿ ಅವನನ್ನು ತಡಿ ಅಂತ ಹೇಳ್ತಾರೆ.
ಅಶ್ವತ್ಥಾಮನಿಗೆ ಹೇಳ್ತಾರೆ,
ಮಗನಿಗೆ ಹೇಳ್ತಾರೆ, ಹೋಗಿ ನಿಲ್ಲು ಅವನ ಎದುರಿಗೆ ಅಂತ. ಅಂದರೆ ಅಶ್ವತ್ಥಾಮ ಅರ್ಜುನ ಎಲ್ಲ ಎದುರು ಬದರಾಗಿಲ್ಲ, ಎಲ್ಲೋ ಅಲ್ಪ ಸ್ವಲ್ಪ ಹಿಂಗಾದರೂ ಹಿಂಗೆ ಪಾಸ ಅನ್ನೋ ಥರ ಆಗಿರತ್ತೆ ಬಿಟ್ಟರೆ ಅವನ ಎದುರಿಗೆ ಹೋಗಿ ನಿಲ್ಲಲ್ಲ. ಅರ್ಜುನನ ಎದುರಿಸಿ ಆ ಥರ ಯುದ್ಧ ಮಾಡ್ತಾನೇ ಇಲ್ಲ ಯಾರೂ. ಅವನು ಸೀರಿಯಸ್ ಆಗಿ ಯುದ್ಧ ಮಾಡ್ತಾ ಇಲ್ಲ ಅನ್ನೋದು ಇವರ ಅದೃಷ್ಟ. ಆದರೆ ಅವನನ್ನು ಯಾರೂ ಎದುರಿಸೋದಕ್ಕೂ ಹೋಗ್ತಾ ಇಲ್ಲ. ದುಶ್ಯಾಸನನೇ ಅವನನ್ನು ಆ ಥರ ಎದುರಿಸಿದ್ದು. ಅದಕ್ಕೆ ಸಂಜಯ ಅದೊಂದು ಅದ್ಭುತ ಅಂತ ಧೃತರಾಷ್ಟ್ರನಿಗೆ ಹೇಳ್ದ, ಆ ಧೈರ್ಯ ತಾಳಿ ನಿಂತನಲ್ಲ ಅಂತ.
ವರ್ಣೆ.
ಈಗ ಹೇಳ್ತಾರೆ ನೀನು ಹೋಗಿ ತಡಿಬೇಕು ಅವನನ್ನು ಅಂತ ದ್ರೋಣರು ಹೇಳ್ತಾರೆ. ಹಾಗೆ ಹೋಗು ಅಂತ ಹೇಳುವಾಗ ಒಂದು ಮಾತು ಹೇಳ್ತಾರೆ, ನಾಯಂ ಸಂರಕ್ಷಿತಂ ಕಾಲಃ ಪ್ರಾಣಾನ್ ಪುತ್ರೋಪಜೀವಿಭಿಹಿ ಅಂತ. ಆಶ್ರಯಿಸಿ ಬದುಕುವವರು ಇರ್ತಾರಲ್ಲ, ಯಾರದೋ ಆಶ್ರಯದಲ್ಲಿ ಬದುಕುವವರು, ಅವರು ಈ ಇಂಥ ಹೊತ್ತಿನಲ್ಲಿ ಪ್ರಾಣರಕ್ಷಣೆಗೆ ಮುಂದಾಗಬಾರದು ಅಂತ ಹೇಳ್ತಾರೆ.
ಹ್ಮ್
ಅಂದರೆ ನಾವು ಆಶ್ರಯಿಸಿ ಬದುಕ್ತಾ ಇದ್ದೀವಿ, ಪ್ರಾಣರಕ್ಷಣೆ ಅನ್ನೋದು ಆದ್ಯತೆ.
ಹ್ಮ್ ಹ್ಮ್ ಹ್ಮ್
ಬದುಕಿನಲ್ಲಿ ಪ್ರಾಣರಕ್ಷಣೆ, ತನ್ನ ಪ್ರಾಣರಕ್ಷಣೆ ಅನ್ನೋದು ಆದ್ಯತೆ. ಆದರೆ ಆಶ್ರಯದಾತನಿಗೆ ಸಂಕಷ್ಟ ಬಂದಾಗ ಆಶ್ ಆಶ್ರಯ ಪಡೆದುಕೊಂಡಿರುವವನಿಗೆ ಪ್ರಾಣರಕ್ಷಣೆ ಆದ್ಯತೆ ಅಲ್ಲ, ಅವನನ್ನು ರಕ್ಷಿಸೋದು ಆದ್ಯತೆ ಅಂತ. ಹಾಗಾಗಿ ನಾಯಂ ಸಂರಕ್ಷಿತುಂ ಕಾಲ ಪ್ರಾಣಾನ ಪುತ್ರೋಪಜೀವಿಭಿಹಿ. ಹಾಗಾಗಿ ಯಾಹಿ ಸ್ವರ್ಗಂ ಪುರಸ್ಕೃತ್ಯ ಯಶಸ್ಸೇ ವಿಜಯಾಯಿಚ. ಹೋಗು ಅರ್ಜುನನ್ನ ತಡಿ, ನೀನು ಗೆದ್ರೆ ನಿನಗೆ ಯಶಸ್ಸು, ಸತ್ರೆ ವೀರಸ್ವರ್ಗ ಅಂತ ಹೇಳ್ತಾರೆ ದ್ರೋಣರು.
ಓ ಓಕೆ. ಹಾಗೆ ನೋಡಿದ್ರೆ ದ್ರೋಣರಿಗೆ ತುಂಬ ಪುತ್ರ ವ್ಯಾಮೋಹನೂ ಇದೆ ಅಲ್ವಾ?
ತುಂಬ ಪುತ್ರ ವ್ಯಾಮೋಹಗಳಿವೆ, ತುಂಬ ಪುತ್ರ ವ್ಯಾಮೋಹ ಇದೆ.
ಹ್ಮ್ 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 ಹ್ಮ್
ಪುತ್ರ ಸತ್ತ ಅನ್ನೋದನ್ನು ಅವರು ತಡ್ಕೊಳಕ್ಕಾಗ್ಲಿಲ್ಲ ಅಂತ ಬಂತಲ್ಲ, ಪುತ್ರ ವ್ಯಾಮೋಹ ಜೋರಾಗಿಯೇ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಒಂದು ಥರದಲ್ಲಿ ನೋಡಿದರೆ ಧೃತರಾಷ್ಟ್ರನಿಗಿಂತ ಒಂದು ತೂಕ ಹೆಚ್ಚು ಅಂತ.
ಹ್ಮ್
ಅಂದರೆ ತನ್ನ ಮಗ ದುರ್ಯೋಧನ ಸತ್ತ ಮೇಲೂ ಧೃತರಾಷ್ಟ್ರ ಬದುಕಿದ್ದ.
ಹ್ಮ್ ಹ್ಮ್ ಹ್ಮ್
ಇವರು ಮಗ ಸತ್ತ ಅನ್ನೋ ಸುದ್ದಿ ಕೇಳಿ ಪ್ರಾಣ ಬಿಟ್ಟವರು ಇವರು.
ಹ್ಮ್ ಹ್ಮ್
ಇನ್ನು ಬದುಕು ಬೇಡ ಅಂತ ನಿಶ್ಚಯ ಮಾಡಿದ್ರು. ಅದು ಎರಡು ಜನ ಕಾಣಿಸೋದು ನಮಗೊಬ್ಬ ದಶರಥ, ಇನ್ನೊಂದು ಇವರು ದ್ರೋಣರು.
ಹ್ಮ್ ದ್ರೋಣರು.
ಅದರಲ್ಲೂ ದಶರಥ ಒಂದಿಷ್ಟು ದಿನ ಬದುಕಿದ್ದ, ಏಳೆಂಟು ದಿನದ ನಂತರ, ರಾಮ ಹೋಗಿ ಏಳೆಂಟು ದಿನದ ನಂತರ. ಇವರು ಆಗಲ್ಲ, ಆ ಕ್ಷಣವೇ ಆ ಕ್ಷಣವೇ ಕೊಂದಿದ್ದು ಧೃಷ್ಟದ್ಯುಮ್ನ ಆದರೂ ಅವರಲ್ಲಿ ಶಸ್ತ್ರಸನ್ಯಾಸ ಮಾಡಿ ಕೂತು ಬಿಡ್ತಾರೆ ಧ್ಯಾನಕ್ಕೆ,
ಹ್ಮ್ ಹ್ಮ್
ಸಮಾಧಿಯಲ್ಲಿ ಮುಳುಗಿಬಿಡ್ತಾರೆ. ಅಂದರೆ ಬದುಕು ಸಾಕು ಅಂತ ನಿರ್ಣಯಿಸಿ ಹೊರಟು ಬಿಡ್ತಾರೆ ಅವರು, ಈ ಬದುಕು ಸಾಕು ಅಂತ. ಆ ಪ್ರಮಾಣದಲ್ಲಿ ಮಗನ ಮೇಲಿನ ಪ್ರೀತಿ.
ಹ್ಮ್ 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 ಓಕೆ.
ಉಳಿದವರು ಕೂಡ ಹಾಗೆ ಇದ್ದಾರೆ ಅಂತ ಹೇಳ್ತಾರೆ. ಇವರು ಎಷ್ಟು ಕಷ್ಟ ಅಂತ ದ್ರೋಣರು ಮಾತಾಡ್ತಾ ಇರೋದು. ಪಾಂಡವರ ಕುರಿತು ಭೀಷ್ಮ ಬಹಳ ಸಲ ಹೇಳಿದ್ದು ಕೇಳಿದ್ವಿ, ದ್ರೋಣರು ಬಹಳ ಸಲ ಹೇಳಿದ ಮಾತು ಬಂದಿಲ್ಲ. ಅವರ ಕುರಿತು ಅವರ ಅಭಿಪ್ರಾಯ ಏನಂತ ಅದನ್ನು ಹೇಳ್ತಾರೆ. ಅವರಲ್ಲಿ ಅರ್ಜುನನ ಬಗ್ಗೆನೆ ಜ್ಞಾನಿಗಳನ್ನು ಗೌರವಿಸ್ತಾನೆ, ಇಂದ್ರಿಯಗಳ ನಿಯಂತ್ರಣ ಇದೆ, ದಾನ ಮಾಡುವವನು, ತಪಸ್ಸು ಮಾಡುವವನು, ಅತ್ಯಂತ ಒಳ್ಳೆಯ ಚಾರಿತ್ರ್ಯ ಅವನದ್ದು. ಬ್ರಹ್ಮಣ್ಯತಾ ದಮೋ ದಾನಂ ತಪಶ್ಚ ಚರಿತಂ ಮಹತ್ ಅಂತ, ಅಂದರೆ ತುಂಬ ತಪಸ್ವಿ ಅವನು ಅಂತ, ತುಂಬ ತಪಸ್ಸು ಮಾಡಿದಾನೆ ಅಂತ, ಘೋರ ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಂಡವನಲ್ಲ, ಯುಧಿಷ್ಠಿರನ ತಮ್ಮ ಅವನು ಅಂತ, ಅಂದರೆ ಅಂಥ ಮಹಿಮಾನ್ವಿತನ ತಮ್ಮ ಅಂತ. ಇನ್ನು ಭೀಮ ಬಲಶಾಲಿ ಅವನು, ಮ ನಕುಲ ಸಹದೇವರು ಬಲಶಾಲಿಗಳು, ಅವರೆಲ್ಲ ಇವನ ಸಹೋದರರು, ಅಂದರೆ ಅವನ ಅವನ ಸುತ್ತ ಇರೋರು ಅಂಥವರೇನೆ. ಅದರ ಜೊತೆಗೆ ವಾಸುದೇವಶ್ಚ ವಾರ್ಷ್ಣೇಯೋ ಯಸ್ಯ ನಾಥೋ ವ್ಯವಸ್ಥಿತಃ ಅಂತ, ಅವನ ಅವನ ಪ್ರಭು ಯಾರು ಅಂದರೆ ಕೃಷ್ಣ ಅಂತ, ಅವನ ಒಡೆಯ ಯಾರು, ಅವನು ಯಾರು ಹೇಳ್ದಾಗ ಕೆಲಸ ಮಾಡ್ಕೊಂಡು ಹೋಗ್ತಾನೆ ಅಂದರೆ ಕೃಷ್ಣ ಹೇಳಿದ ಹಾಗೆ, ಮತ್ತು ಅವನು ಸಮೀಪದಲ್ಲೇ ಇದ್ದಾನೆ ಅಂತ. ಅದರ ಜೊತೆಗೆ ಉಳಿದ ಅಲ್ಲಿಯ ಅತಿರಥ ಮಹಾರಥರುಗಳೆಲ್ಲ ಭೀಷ್ಮನ ಸಮೀಪಕ್ಕೆ ಬರ್ತಾ ಇದ್ದಾರೆ ಅಂತ, ಭೀಷ್ಮನ ಹತ್ತಿರ ಹತ್ತಿರ ಬರ್ತಾ ಇದ್ದಾರೆ, ಎಷ್ಟು ತಡೆದ್ರೂ ಮುನ್ನುಗ್ಗಿ ಬರ್ತಾ ಇದ್ದಾರೆ ಅಂತ. ಸಾತ್ಯಕಿ, ಅಭಿಮನ್ಯು, ಧೃಷ್ಟದ್ಯುಮ್ನ, ಭೀಮ, ಇವರುಗಳೆಲ್ಲ, ಆ ನಕುಲ ಸಹದೇವರು, ಇವರುಗಳೆಲ್ಲ ಸುತ್ತುವರೆದು ಮುಂದುವರೆದು ಬರ್ತಾ ಇದ್ದಾರೆ. ಒಬ್ಬ ಇವನಂತೂ ಅಭಿಮನ್ಯುವಂತೂ ಇನ್ನೊಂದು ಅರ್ಜುನನೋ ಅನ್ನೋ ಥರ ನುಗ್ಗಿ ಬರ್ತಾ ಇದ್ದಾನೆ. ಹಾಗಾಗಿ ಆ ಉತ್ತಮಾಸ್ತ್ರಾಣಿ ಚಾದತ್ಸ್ವ ಗೃಹೀತ್ವಾನ್ಯನ್ ಮಹದ್ಧನು ಪಾರ್ಶ್ವತೋ ಯಾಹಿ ರಾಜಾನಂ ಯುದ್ಧಸ್ಯ ಚ ವೃಕೋದರಂ. ನೀನು ಅರ್ಜುನ್ ಜೊತೆಗೆ ಮಾತ್ರ ಅಲ್ಲ, ಭೀಮನ್ ಜೊತೆಗೂ ಯುದ್ಧ ಮಾಡಬೇಕಿದೆ ಇಲ್ಲಿಗ. ಅದಕ್ಕಾಗಿ ಅಸ್ತ್ರಗಳನ್ನೆಲ್ಲ ನೆನಪಿಸಿಕೋ ಅಂತ, ಶಸ್ತ್ರ ಅಲ್ಲ ಅಸ್ತ್ರಗಳನ್ನು ನೆನಪಿಸಿಕೋ, ಒಂದು ಬೇರೆ ಧನಸ್ಸು ಹಿಡಿ, ಇದಲ್ಲ ಅಂತ. ಗೃಹೀತ್ವಾ ಅನ್ಯನ್ ಮಹದ್ದನುಹು, ದೊಡ್ಡ ಧನಸ್ಸನ್ನು ಹಿಡಿದುಕೋ, ಆ ದುರ್ಯೋಧನನ ಜೊತೆಗೆ ಮುಂದುವರಿ ಭೀಮನನ್ನು ಎದುರಿಸಬೇಕಾಗಿದೆ. ಅಂದರೆ ಅವರಿಗೆ ಹಲವು ಸಂಭವನೀಯತೆಗಳು ಕಾಣ್ತಾ ಇವೆ ಅಂತ. ಅದು ಭೀಮನ್ ಮುನ್ನುಗ್ಗುತ್ತಾ ಇದ್ದಾನೆ, ದುರ್ಯೋಧನನ ಕಡೆಗೆ ಅವನು ಬಂದರೆ ಮುನ್ನುಗ್ಗಿ ಬಂದರೆ, ಭೀಷ್ಮನ ಕಡೆಗೆ ಅರ್ಜುನ ಮುನ್ನುಗ್ತಾ ಇರುವಾಗ ಭೀಮ ದುರ್ಯೋಧನ ಕಡೆಗೆ ಮುನ್ನುಗ್ಗಿ ಬಂದರೆ ಅಂತ ಇದೆ ಅವರಿಗೆ ಆಲೋಚನೆ. ನೀವು ಕೇಳಿದ ಪ್ರಶ್ನೆಯನ್ನು ಅವರು ಹೇಳಿ ಹೇಳ್ತಾರೆ. ಕೋಹಿ ನೇಚ್ಛೇತ್ ಪ್ರಿಯಂ ಪುತ್ರಂ ಜೀವಂತಂ ಶಾಶ್ವತಿ ಸಮಾಹ ಅಂತ. ಅತ್ಯಂತ ಇಷ್ಟದ ಮಗ ಬಹುಕಾಲ ಬಾಳಬೇಕು ಅನ್ನುವ ಆಸೆ ಯಾರಿಗಿರೋದಿಲ್ಲ ಅಂತ. ಮಕ್ಕಳು ಇಷ್ಟ ಇದ್ರೂ ಇಷ್ಟ ಇಲ್ಲದೆ ಇದ್ರೂ ಮಕ್ಕಳು ಬದುಕಬೇಕು ಅಂತ ಯೋಚನೆ ಮಾಡ್ತೀವಿ. ಪ್ರಿಯಪುತ್ರ ಅವನು, ಬಹಳ ಇಷ್ಟ ಇರೋ ಮಗ, ಅವನು ಬಹಳ ಕಾಲ ಬದುಕಬೇಕು ಅಂತಲೇ ಎಲ್ಲ ತಂದೆಯ ಅಪೇಕ್ಷೆ. ಆದರೆ ಇದು ಕ್ಷತ್ರಧರ್ಮ, ಹಾಗಾಗಿ ನಿನ್ನನ್ನು ಈ ಯುದ್ಧದಲ್ಲಿ ತೊಡಗಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ನೀನು ಬದುಕಿ ಉಳಿಬೇಕು ಅನ್ನೋದು ನನ್ನ ಆಸೆ ಹೌದು, ತಂದೆಯಾಗಿ ಕಳಿಸ್ತೀಯಾ ಅಂತ, ತಂದೆಯಾಗಿ ಇಂತಹ ಒಂದು ಪರಿಸ್ಥಿತಿಗೆ ನನ್ನನ್ನು ತಳ್ಳುತ್ತೀಯಾ ಅಂದರೆ ತಂದೆಯಾಗಿ ನನ್ನ ಆಸೆ ಅದೇನೆ, ಆದರೆ ಕ್ಷತ್ರಧರ್ಮ ಬೇರೆ ಅಂತ.
ಕ್ಷತ್ರಿಯನಾಗಿ ಅಂದರೆ ವೀರನಾಗಿ ಯೋಧನಾಗಿ ಬಂದು ನಿಂತಾಗ ಅಂತ. ಯೋಧನಾಗಿ ಬಂದು ನಿಂತಾಗ ಅಲ್ಲಿ ಯುದ್ಧ ಧರ್ಮ ಯಾವುದೋ, ಯೋಧನ ಧರ್ಮ ಯಾವುದೋ, ಯುದ್ಧ ಧರ್ಮ ಅನ್ನೋದಕ್ಕಿಂತ ಯೋಧನ ಧರ್ಮ ಯಾವುದೋ ಅದೇ ಮಾಡಬೇಕಾಗಿದೆ ಅಂತ. ಹೀಗೆ ಹೇಳಿ ಅಶ್ವತ್ಥಾಮನನ್ನ ದ್ರೋಣರು ಕಳಿಸ್ತಾರೆ. ಇನ್ನೊಂದು ಕಡೆಗೆ ಅಲ್ಲಿ ಒಬ್ಬರಿಗೆ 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 ಯುದ್ಧ ನಡೀತಾ ಇರುತ್ತಲ್ಲ, ಅದು ಮತ್ತೆ ಮತ್ತೆ ಬೇರೆ ಥರ ತಿರ್ಕೊಳ್ತಾ ಹೋಗುತ್ತೆ. ಭೀಮನ ಜೊತೆಗೆ ಹತ್ತು ಜನ ಯುದ್ಧ ಮಾಡ್ತಾ ಇರ್ತಾರೆ. ಭೀಮನ ಜೊತೆಗೆ ಭಗದತ್ತ, ಕೃಪಾಚಾರ್ಯರು, ಶಲ್ಯ, ಕೃತವರ್ಮ, ವಿಂದ ಮತ್ತು ಅನುವಿಂದ ಇಬ್ಬರು ಅವಂತಿಯ, ಆಮೇಲೆ ಜಯದ್ರಥ, ಚಿತ್ರಸೇನ, ವಿಕರ್ಣ, ದುರ್ಮರ್ಷಣ, ಇಷ್ಟು ಜನ ಹತ್ತು ಮಹಾವೀರರು ಭೀಮನ ಜೊತೆಗೆ ಯುದ್ಧ ಮಾಡ್ತಾ ಇರ್ತಾರೆ.
Okay okay.
ಅವರ ಜೊತೆಗೆ ಬಹಳ ದೊಡ್ಡ ಸೈನ್ಯವನ್ನು ಇಟ್ಕೊಂಡು ಯುದ್ಧ ಮಾಡ್ತಾ ಇರ್ತಾರೆ. ಒಂದೇ ಸಲ ಭೀಮನ ಮೇಲೆ ದಾಳಿ ಮಾಡ್ತಾರೆ. ಶಲ್ಯ ಒಂಬತ್ತು ಬಾಣವನ್ನು ಪ್ರಯೋಗ ಮಾಡ್ತಾನೆ. ಅದೇ ಹೊತ್ತಿಗೆ ಕೃತವರ್ಮ ಮೂರು ಬಾಣಗಳನ್ನು ಬಿಡ್ತಾನೆ, ಕೃಪರು ಒಂಬತ್ತು ಬಾಣಗಳನ್ನು ಬಿಡ್ತಾನೆ. ಚಿತ್ರಸೇನ, ವಿಕರ್ಣ, ಭಗದತ್ತ ಇವರು ಹತ್ತತ್ತು ಬಾಣಗಳನ್ನು ಭೀಮಸೇನ ಮೇಲೆ ಬಿಡ್ತಾರೆ. ಜಯದ್ರಥ ಮೂರು ಬಾಣಗಳನ್ನು ಬಿಡ್ತಾನೆ.
ಹ್ಮ್ ಹ್ಮ್
ವಿಂದ ಮತ್ತು ಅನುವಿಂದರು ಐದೈದು ಬಾಣಗಳನ್ನು ಬಿಡ್ತಾರೆ. ದುರ್ಮರ್ಷಣ ಇಪ್ಪತ್ತು ಬಾಣಗಳನ್ನು ಬಿಡ್ತಾನೆ. ಇಷ್ಟು ಜನ ಒಂದೇ ಸಲ ಅವನ ಮೇಲೆ ದಾಳಿ ಮಾಡ್ತಾರೆ. ಆದರೆ ಇವರೆಲ್ಲರನ್ನೂ ಪ್ರತ್ಯೇಕ ಪ್ರತ್ಯೇಕವಾಗಿ ಅವನು ಎದುರಿಸ್ತಾ ಹೋಗ್ತಾನೆ, ಒಬ್ಬನೇ ನಿಂತು. ಇಷ್ಟೂ ಜನ ಒಂದೇ ಸಲ ಮಾಡಿದ ದಾಳಿಯನ್ನು ಪ್ರತ್ಯೇಕವಾಗಿ ಅವನು ಅವರ ಮೇಲೆ ದಾಳಿ ಮಾಡ್ತಾ ಹೋಗ್ತಾನೆ.
ಓಕೆ.
ಶಲ್ಯನ ಮೇಲೆ ಈ ಐನೂರು ಬಾಣ ಬಿಡ್ತಾನೆ, ಕೃತವರ್ಮನ ಮೇಲೆ ಎಂಟು ಬಾಣ ಬಿಡ್ತಾನೆ, ಕೃಪರ ಮೇಲೆ ಕೃಪರ ಬಾಣವನ್ನು ತುಂಡು ಮಾಡಿ ಬಿಡ್ತಾನೆ. ಬಾಣ ತುಂಡಾದ ಕೂಡಲೇ ಅವರ ಮೇಲೆ ಮತ್ತೆ ಐದು ಬಾಣ ಬಿಡ್ತಾನೆ. ವಿಂದ ಮತ್ತು ವಿನು ವಿನು ಅನುವಿಂದರ ಮೇಲೆ ಮೂರು ಮೂರು ಬಾಣ ಬಿಡ್ತಾನೆ ಪ್ರತ್ಯೇಕ ಒಬ್ಬೊಬ್ಬರಿಗೂ. ದುರ್ಮರ್ಷಣನ ಮೇಲೆ ಇಪ್ಪತ್ತು, ಚಿತ್ರಸೇನನಿಗೆ ಐದು, ವಿಕರ್ಣನಿಗೆ ಹತ್ತು, ಜಯದ್ರಥನಿಗೆ ಐದು, ಮತ್ತೆ ಜಯದ್ರಥನಿಗೆ ಮೂರು, ಹೀಗೆ ಬಾಣ ಪ್ರಯೋಗ ಮಾಡ್ತಾನೆ.
ಹ್ಮ್ ಹ್ಮ್ ಓಕೆ.
ಹೀಗೆ ಹತ್ತು ಜನರು ಮತ್ತು ಒಬ್ಬ ಭೀಮನ ನಡುವೆ ಒಂದು ಧನುರ್ಯುದ್ಧ ಜೋರಾಗಿ ನಡೆದುಕೊಂಡು ಹೋಗುತ್ತೆ. ಸೈನ್ ಜಯದ್ರಥನ ಸಾರಥಿಯನ್ನು ಕೊಲ್ತಾನೆ ಭೀಮ. ಅವನ ಬಾಣವನ್ನು ತುಂಡರಿಸಿ ರಥವಿಹೀನನ್ನಾಗಿಸಿಬಿಡ್ತಾನೆ. ಅವನು ಚಿತ್ರಸೇನನ ರಥವನ್ನು ಏರ್ಕೊಂಡು ರಕ್ಷಣೆ ಪಡ್ಕೋಬೇಕಾಗತ್ತೆ ಜಯದ್ರಥ. ಅಂದರೆ ಹತ್ತು ಜನ ಯುದ್ಧ ಮಾಡುವಾಗ ಒಬ್ಬನ ಸಾರಥಿಯನ್ನು ಕೊಂದು ಅವನ ಬಾಣಗಳನ್ನೆಲ್ಲ ತುಂಡರಿಸಿ ಅವನಿಗೆ ರಥವೇ ಇಲ್ಲದಂತೆ ಮಾಡೋದು ಅನ್ನೋದಿದೆಯಲ್ಲ, ಅಷ್ಟು ಸುಲಭದ್ದಲ್ಲ. ಅದನ್ನು ಮಾಡ್ತಾನೆ ಭೀಮ. ಸಂಜಯ ಅದನ್ನು ಅತ್ಯದ್ಭುತಂ ರಣೇ ಕರ್ಮ ಕೃತವಾಂಸ್ತತ್ರ ಪಾಂಡವ ಅಂತ ಹೇಳ್ತಾನೆ. ಅದು ಅದ್ಭುತವೂ ಅಲ್ಲ, ಅದು ಅತ್ಯದ್ಭುತವಾಗಿತ್ತು ಭೀಮನ ಈ ಯುದ್ಧ ಅಂತ. ಈ ಈ ಬಿಲ್ಲು ಯುದ್ಧದಲ್ಲಿ ಅವನನ್ನು ಮಣಿಸೋದಕ್ಕಾಗೋದೇ ಇಲ್ಲ ಅನ್ನೋ ಥರ ಯುದ್ಧ ಮಾಡ್ಕೊಂಡು ಹೋಗ್ತಾನೆ ಅವನು. ಅವನ ಸಾರಥಿಯನ್ನು ಶಲ್ಯ ಬಾಣ ಬಿಟ್ಟು ಘಾಸಿ ಪಡಿಸೋದಕ್ಕೆ ನೋಡ್ತಾನೆ, ಅವನಿಗೆ ಬಾಣಭೂತ ಆಗತ್ತೆ. ಆದರೂ ಭೀಮನನ್ನು ಹಿಮ್ಮೆಟ್ಸೋಕ್ಕಾಗೋದಿಲ್ಲ. ಅದಾದ ಮೇಲೆ ಅವರು ಬೇರೆ ಬೇರೆ ಆಯುಧಗಳನ್ನು ಒಬ್ಬೊಬ್ಬರು ಒಂದೊಂದು ಆಯುಧ ಹಿಡ್ಕೊಂಡ್ಬಿಡ್ತಾರೆ. ಒಬ್ಬ ಗದೆ ಹಿಡ್ಕೋತಾನೆ, ಒಬ್ಬ ಶಕ್ತಿ ಆಯುಧ ತಗೋತಾನೆ, ಹೀಗೆ ಒಬ್ಬೊಬ್ಬರು ಒಂದೊಂದು ಆಯುಧವನ್ನು ಇಟ್ಕೊಂಡು ಅವನ ಮೇಲೆ ದಾಳಿ ಮಾಡ್ತಾರೆ. ಆದರೂ ಭೀಮ ಅವರನ್ನು ಎದುರಿಸ್ತಾನೆ. ಹೀಗೆ ಭೀಮ ಅವರ ಹತ್ತು ಜನ ಯುದ್ಧ ಮುಂದುವರಿತಾನೆ ಇರೋದನ್ನು ನೋಡಿ ಅರ್ಜುನ ಆ ಕಡೆ ಧಾವಿಸ್ತಾನೆ. ಇದೇ ಕೆಲಸ ಆಗೋದು. ಈಗ ಅರ್ಜುನನ ಗುರಿ ಭೀಷ್ಮ ಆಗಿತ್ತು. ಭೀಮ ಏಕಾಂಗಿಯಾಗಿ ಸೆಣಸಾಟ ಮಾಡ್ತಾ ಇರೋದನ್ನು ಗಮನಿಸಿದ ಕೂಡಲೇ ಅರ್ಜುನ ಈ ಕಡೆ ಬರಬೇಕಾಗತ್ತೆ. ಆಗ ಅವರ ಗುರಿ ವಿಚಲಿತ ಆಗಿಬಿಡತ್ತೆ. ಅರ್ಜುನ ಭೀಮ ಇಬ್ಬರು ಒಟ್ಟಾಗಿ ಯುದ್ಧ ಮಾಡ್ತಾ ಇರೋದನ್ನು ನೋಡಿದಾಗ ಇನ್ನು ಸೋಲು ನಿಶ್ಚಿತ ಅಂತ ಅನ್ಸತ್ತೆ ಅವ್ರ ಜೊತೆಗೆ ಯುದ್ಧ ಮಾಡ್ತಾ ಇದ್ದವರಿಗೆ. ಭೀಮ ಒಬ್ಬನೇ ಅವರನ್ನು ಎದುರಿಸ್ತಾ ಇದ್ದ, ಈಗ ಅರ್ಜುನನು ಸೇರ್ಕೊಂಡಿದ್ದಾನೆ. ಇದನ್ನು ನೋಡಿದ ದುರ್ಯೋಧನ ಸುಶರ್ಮನಿಗೆ ಹೇಳ್ತಾನೆ, ಒಂದು ಸೈನ್ಯವನ್ನು ತಗೊಂಡು ಅರ್ಜುನ ಮತ್ತು ಭೀಮರನ್ನ ಸಂಹಾರಕ್ಕೆ ಅಂತಲೇ ಮುನ್ನುಗ್ಗು ಅಂತ ಹೇಳ್ತಾನೆ ಸುಶರ್ಮನಿಗೆ. ಈ ಯಾವಾಗಲೂ ಸುಶರ್ಮನೊಂದು ಮುಂದೆ ತಳ್ತಾ ಇರ್ತಾನೆ ಅವನು. ಸೊ ಅರ್ಜುನನ ಮೇಲೆ ಬಹಳ ದ್ವೇಷ ಸುಶರ್ಮನಿಗೆ. ಕಾರಣ ಏನು ಕಾಣಿಸಲ್ಲ, ವಿನಾಕಾರಣ ದ್ವೇಷ. ಅದು ಅರ್ಜುನನ್ ಕಂಡ್ರೆ ಆಗಲ್ಲ ಅವನಿಗೆ.
ಓಕೆ.
ಹಾಗಾಗಿ ಅವನು ಅರ್ಜುನನ ಎದುರಿಸೋದಕ್ಕಿಂತ ಸುಶರ್ಮನನ್ನೇ ಮುಂದೆ ಮಾಡೋದು. ಈಗ ಮತ್ತೊಂದು ಸಲ ಹೇಳ್ತಾನೆ ಅವನಿಗೆ. ಅವನು ಬಹಳ ದೊಡ್ಡ ಸೈನ್ಯವನ್ನು ತಗೊಂಡು ಬರ್ತಾನೆ. ಆ ಸೈನ್ಯದ ಜೊತೆಗೆ ಭೀಮಾರ್ಜುನರ ಯುದ್ಧ ಮುಂದುವರಿಯುತ್ತೆ.
ಸೊ ಸ್ಟೇಜ್ ಸೆಟ್ ಅಂತಾರಲ್ಲ, ಹಾಗೆ ವೇದಿಕೆ ಸನ್ನದ್ಧಗೊಳ್ತಾ ಇದೆ ಒಂದು ಮಹಾಪತನಕ್ಕೆ ಅಥವಾ ಒಂದು ಮಹಾಸಂಗ್ರಾಮಕ್ಕೆ. ಸೊ ಅದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಮಹಾಭಾರತದ ರಹಸ್ಯಗಳು ಕಾರ್ಯಕ್ರಮದ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸೊ ಇದನ್ನು ಹೇಳಿಕೊಟ್ಟಂಥ ನಮ್ಮ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು sir. Thank you very much. ದಶಮ ದಿವಸ ಯುದ್ಧಂ ಅಲ್ವಾ? ಸೊ ಹತ್ತನೇ ದಿನದ ಯುದ್ಧದಲ್ಲಿದ್ದೀವಿ. ಏನೆಲ್ಲ ಡೆವಲಪ್ಮೆಂಟ್ಗಳಾಗ್ತಾ ಇದೆ ನೋಡ್ತಾ ಇದ್ದೀರಿ ನೀವು. ಸೊ ಮುಂದೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ನಾವು. ಇಲ್ಲಿ ದ್ರೋಣ ಮತ್ತು ಅಶ್ವತ್ಥಾಮರ ಮಧ್ಯದ ಒಂದು ಸಂವಾದ ತುಂಬ ವೀರೋಚಿತವಾಗಿತ್ತು, ಹೃದಯ ಸ್ಪರ್ಶಿಯಾಗಿತ್ತು ಮತ್ತು ಅದರ ವ್ಯಾಸರು ವ್ಯಾಖ್ಯಾನಿಸುವ ರೀತಿ ಕೂಡ ತುಂಬ ಅದ್ಭುತವಾಗಿತ್ತು ಮತ್ತು ಅದನ್ನು ತುಂಬ ಚೆನ್ನಾಗಿ ಸರ್ ಹೇಳಿದರು. ಸೊ ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.